ಅಣ್ಣ, ಏನು ಹೆಣ್ಮಗಳಿಗೆ ಮಾಡೋದೆಲ್ಲ ಮಾಡಿಬಿಟ್ಟು ಗಂಡನ ಹಾಕೊಂತಾಳ. ಇದು ಯಾರು ತಪ್ಪಿದು?
ಹೋಲ್ ಬಿಡ ಅಣ್ಣ, ನಮ್ಗೆ ಬೇಕಾ?
ಇಂಥ ಮಂದಿ ನೋಡಪ್ಪ ಈಗ.
ಯಾರ್ಯಾರು ಯಾಕೆ ಹಾಕೊಂಡ್ರಕ್ಕ ಪೊಲೀಸ್ ಸ್ಟೇಷನ್ ಕಟ್ಟಾಡಿ ಸರ್ ತೋರಿ, ಸುಮ್ಮನೆ ಕುಂದ್ರು.
ಬಿಡ್ರಿ ಸರ್, ಇಲ್ರಿ ಸರ್, ನಾ ಏನು ಮಾಡಿಲ್ರಿ ಸರ್, ಇಲ್ರಿ ಬೀಳ್ತಾನ್ರಿಪ್ಪ.
ಬಿಡ್ಬೇಡ್ರಿ ಸರ್ ಇವನಿಗೆ. ನಡ್ರಿ, ಹೇಳ್ಕೊಂಡ್ ನಡ್ರಿ ಇವ್ನಿಗೆ. ನಡಿಯೋ, ಏ ಬಾ ನಡಿ, ಹೇಳ ಹೇಳ ಮೇಲೆ ನಡಿ ನಡಿ ನಡಿ. ಏ ಬಾ ಎಲ್ಲಪ್ಪ, ನಿಂಗ್ ಕರೆಯತ್ತಾರ ಬಾ.
ಹ್ಞೂ
ಏನಪ್ಪ ನಿನ್ನ ಹೆಸರು?
ಎಲ್ಲ
ಏನ್ ಕೆಲಸ ಮಾಡ್ತೀಯ?
ವಾಚ್ಮನ್ ಕೆಲಸ.
ಹಾ, ವಾಚ್ಮ್ಯಾನ್ ಕೆಲಸ.
ವಾಚ್ಮನ್.
ಹ್ಮ್ ಏನೇನು ನಿನ್ನ ಹೆಂಡತಿ ಹೆಸರು?
ಕಲಾವತಿ ಸರ್.
ಏನು?
ಕಲಾವತಿ.
ಸರಿಯಾಗಿ ಹೇಳು.
ಕಲಾವತಿ ಸರ್.
ಸತ್ತವ್ ನಿನ್ಗೆ ಏನಾಗಬೇಕು?
ಅವ ಮಗ ಮಗ ಆಗ್ಬೇಕ್ರಿ ಸರ್.
ಹಾಂ ಪ್ರಶಾಂತ್, ಎನ್ಕ್ವೈರಿ ಎಲ್ಲ ಮುಗಿದಲ್ಲ?
ಹಾಂ ಸರ್, ಎಲ್ಲ ಮುಗ್ದಿದೆ ಸರ್.
ಹ್ಞೂ ಹಾಂ, ನೀನು ಹೊರಗೋಗು. ಅರುಣ್ ಕುಮಾರ್ ಸುತ್ತಮುತ್ತ ಹಳ್ಳಿಲಿ ಏನಿದೆ ಅವರ ಅಭಿಪ್ರಾಯ ಇಲ್ಲಿ?
ಸರ್, ಸರ್, ಎಲ್ಲರೂ ಇವನ ಮೇಲೆ ಡೌಟ್ ಪಡ್ತಾ ಇದ್ದಾರೆ. ಯಾಕಂದರೆ ಇವನು ಕೊಲೆ ಆಗೋಕೆ ಮೊದಲು ಒಂದು ವಾರ ಅಲ್ಲೇ ಇದ್ಕೊಂಡು ಜಗಳ ಮಾಡ್ಕೊಂಡು ಅಲ್ಲಿಂದ ಬಂದಿದ್ದಾನೆ ಸರ್. ಹಿಂಗಾಗಿ ಎಲ್ಲರೂ ಅವನ ಮೇಲೆ ಡೌಟ್ ಪಡ್ತಾ ಇದ್ದಾರೆ.
ಅರುಣ್ ಕುಮಾರ್ ಸರ್, ಇವನ್ನ ಸರಿಯಾಗಿ ಬಾಯ್ ಬಿಡಿಸಿ, ಬಾಯ್ ಬಿಟ್ಟರು ಬಿಡ್ಬೋದು.
ಹಾಂ ಸರ್.
ಸರಿ.
ಎಲ್ಲಪ್ಪ, ಇದ್ದಿದ್ದನ್ನ ಇದ್ದಂಗೆ ಹೇಳ. ಏನಾಗಿದ್ದ ಇದ್ದಿದ್ದಂಗೆ ಹೇಳಕ್ಕ. ಲಘು ಲಘು ಹೇಳ, ಏನಿದ್ದಿದ್ದು ಹೇಳ ಹೇಳು.
ಏನಾಗಿದೆಪ್ಪ ಕರೆಕ್ಟಾಗಿ ಹೇಳು, ಯಾರಿಗೂ ಅಂಜುವಂಥ ಅವಶ್ಯಕತೆ ಇಲ್ಲ. ಇಲ್ಲಾಂದ್ರೆ ನೀ ಸರಿಯಾದ ಶಿಕ್ಷೆನ ಅನುಭವಿಸ್ತೀಯ ನೋಡು.
ನೋಡ, ಇಲ್ಲಿದೇನು ನಡೆಯಂಗಿಲ್ಲ, ಅಲ್ಲಿ ಏನು ನಡೆಯುತ್ತಲ್ಲ ಅದನ್ನ ಕರೆಕ್ಟಾಗಿ ಹೇಳಲ್ಲ.
ನಿಂಗೆ ಏನೋ ಸಮಸ್ಯೆ ಬಂದ್ರೆ ನಾವು ನೋಡ್ಕೊಂತೇವೆ, ಹೇಳು.
ಸರ್, ಸತ್ಯವಾಗಿ ಹೇಳ್ತೇನೆ ರೀ, ನನ್ನ ಮಗನ ಹಣದ ಮಗನ ನಾ ಹೆಂಗೆ ಕೊಡ್ತೇನೆ ರೀ ಸಾಹೇಬ್ರ? ದಯವಿಟ್ಟು ನಿಮ್ಮ ಕಾಲು ಬೀಳ್ತೇನೆ ರೀ.
ಏ ಮತ್ತೆ ಬಾಯಿಗೆ ಹಾಕಿ ತುರುಕಿ ಬಿಡ್ತಾರೆ ಅದನ್ನ.
ನಾನು ಏನು ಮಾಡಿಲ್ರಿ, ಏನು ಮಾಡಿಲ್ರಿ ಸರ್?
ಇಲ್ಲ ಹೆದರಿಕೆ ತೋರಿಸ್ತೇನ?
ಏನು ಮಾಡಿಲ್ರಿ ಅಪ್ಪ, ನನ್ ಬಿಟ್ಟು ಬಿಡ್ರಿ.
ಮತ್ತೆ ಯಾರು ಮಾಡಿದ್ದು?
ನನ್ನ ಮಗನ ನಾ ಯಾಕೆ ಕೊಲ್ಲಕ್ಕೆ ಹೋಗ್ರಿ ಸರ? ನನಗೆ ಏನು
ಇರೋದನ್ನ ಹೇಳು, ಇರೋದನ್ನ ಹೇಳ.
ಇಲ್ರಿ.
ಏನೇನಾರ ಮಾತಾಡ, ಇದ್ದಿದ್ದನ್ನ ಇದ್ದಂಗ ಹೇಳು.
ನಾ ಕೆಲ್ಸಕ್ಕೆ ಹೋಗಿದ್ದೇನ್ರಿ.
ಹಾ
ಊರಿಗೆ ಅಂತ ಹೋದಾಗ ಅಲ್ಲಿ ಏನು ನಡೆದೈತೆ ಅನ್ನೋದು ನನ್ಗೆ ಗೊತ್ತಿಲ್ರಿ ಸಾಹೇಬ್ರ.
ಹಾ
ನನಗೇನು ಗೊತ್ತಿಲ್ರಿಪ್ಪ, ನನಗೇನು ಗೊತ್ತಿಲ್ಲ.
ಮತ್ ನೀ ಜಗಳ ಮಾಡಿದಲ್ಲ,
ಹಂಗೆ ಅದನ್ನ ಇದನ್ನಂತೇಳಿ ಮನ್ಯಾಗ ಹಂಗೆ ನೂರಾರು ಪ್ರಶ್ನೆಗಳು ಬರುವರಿ. ಅವಕ್ಕೆ ಒಂದಕ್ಕೊಂದು ನನ್ನ ಮಗ ನಾನು ಕೂಡಿ ಜಗಳ ಮಾಡಿದ್ರಿ. ಇಷ್ಟ ರೀ, ಮತ್ತೊಂದು ನನಗೇನು ಗೊತ್ತಿಲ್ರಿ, ಮತ್ತೇನು ಗೊತ್ತಿಲ್ಲ.
ಹಾಗಾದ್ರೆ ನೀ ಕೊಲೆ ಮಾಡಿಲ್ಲ.
ಇಲ್ರಿ ಸರ್,
ಮತ್ತೆ ಅಲ್ಲೇ ಕರ್ಕೊಂಡು ಬರುವಾಗ ಹೇಳ್ಬೇಕಿತ್ತಿಲ್ಲ.
ನಾ ಹೇಳೇನ್ರಿ ಸರ್, ಎಲ್ಲ
ಸುಳ್ಳು ಹೇಳ್ಬೇಡ,
ಇಲ್ರಿ ಸರ್, ನಾ ಯಾಕೆ ಸುಳ್ಳು ಹೇಳ್ರಿ?
ಸುಳ್ಳು ಹೇಳಕ್ ಹೋಗ್ಬೇಡ. ಇದ್ದಿದ್ದನ್ನ ಏನ್ ನಡ್ದೈತಿ ಏನಿಲ್ಲ ಸರಿಯಾಗಿ ಹೇಳೋದು.
ಸರಿಯಾಗಿ ಹೇಳ್ತೇನ್ರಿ, ನಾ ಯಾಕೆ ಸುಳ್ಳು ಹೇಳ್ಕೊಳ್ರಿ?
ಕೂಲ್ ಮಾಡ್ಕೋ, ತಲೆ ಕೂಲ್ ಮಾಡ್ಕೋ. ಇಲ್ಲ ಅಂದ್ರೆ ನೀ ಜೀವನ್ ಪರ್ಯಂತ ಜೈಲೊಳಗ್ ಕೊಳಿತೆ ನೋಡ ಅಷ್ಟ. ಹೇಳ್ತೀಯೋ ಏನಿಲ್ಲೋ?
ಇಲ್ರಿ, ನಾನು ಏನು
ಬಾಯ್ ಬಿಡ್ದಿಲ್ಲ, ಎಷ್ಟು ಬೇಕು ನಿನಗೆ?
ಇಲ್ರಿ ಇಲ್ರಿ ಸರ್, ನಾ ಸುಳ್ಳು ಹೇಳಂಗಿಲ್ರಿ, ನಾ ಸುಳ್ಳು ಹೇಳಂಗಿಲ್ರಿ.
ನೋಡ, ಅನ್ಯಾಯವಾಗಿ ಜೀವ ಕಳ್ಕೊಳಕ್ ಹೋಗ್ಬೇಡ.
ನೀವು ಜೀವ ಕಳ್ಕೊಂಡ ನೀವು ನನ್ನ ಜೀವ
ನೀ ಕರೆಕ್ಟಾಗಿ ಸರಳಾಗಿ ಹೇಳಿದಿ ಉಳ್ಕೋತಿ, ಇಲ್ಲ ಅಂತಂದ್ರೆ
ನೀವು ನನ್ನ ಜೀವ ತಗೊಂಡ್ರೆ ನಾ ಏನು ಹೇಳ್ರಿ ಸರ್?
ನೀ ಏನ್ ಹೇಳಕ್ ಹೋಗ್ಬೇಡ, ಏನ್ ನಡೀತೆ ಏನಿಲ್ಲ ಅಂತಂದ್ರೆ ಅಷ್ಟೇ.
ಇತ್ತಿದ್ದ ಘಟನೆ ಇಷ್ಟ ಹೇಳ್ತೇನೆ ರೀ ಸರ. ನಾ ಏನು ಮಾಡಿಲ್ರಿಪ್ಪ, ನಾ ಏನು ಮಾಡಿಲ್ರಿ ಸರ, ನಾ ಏನು ಮಾಡಿಲ್ರಿ, ನಾ ಏನು ಮಾಡಿಲ್ರಿ?
ಹೇಳ.
ನೀವು ಕಾಲ್ ಮಾಡ್ತೀನಿ.
ಏ ಮತ್ತೆ ತಂದೆ ತಾಯಿ ಹೇಳ್ತಾರೆ ನೀವು ಆಗಲೇ.
ಚಂದ ಕೂಡು ಮೊದ್ಲ, ಚಂದ ಕೂಡು, ಚಂದ ಕೂಡ, ಚಂದ ಕೂತ ನೀ ನೀಟಾಗಿ ಕೂತು ಮಾತಾಡ. ಚಂದ ಕೂಡು ಮೊದ್ಲ, ಚಂದ ಕೂಡ, ಕಾಲ್ ತಕೋ, ಚಂದ ಕೂಡು, ಚಂದ ಕೂಡ, ನೀಟಾಗಿ ಕೂತು ಮಾತಾಡಿ.
ಏ ಸೀದಾ ಕುಂದ್ರ, ಯಾಕೆ ನೋಡ, ಸೀದಾ ಕೂಡ.
ಸೀದಾ ಕೂಡು, ಸೀದಾ ಕೂಡು, ಸೀದಾ ಕೂತು ನೋಡಿಲೆ, ಕರೆಕ್ಟಾಗಿ ಹೇಳು ಏನಾಗಿದ್ದು, ಕರೆಕ್ಟಾಗಿ ಹೇಳು. ಹೇಳಿದಿಪ್ಪ ಅಂದ್ರೆ ನಿನ್ನ ಶಿಕ್ಷೆಯಿಂದ ಉಳಿತಿ, ಇಲ್ಲ ಅಂದ್ರೆ ನಿನ್ನ ಬಿಡಿಸೋರು ಯಾರೂ ಇಲ್ಲ. ಇಲ್ಲ, ನಿನ್ನ ಸತ್ಯ ಒಂದ ನಿನ್ ಜೊತೆಗೆ ಬರ್ತದ. ಹೇಳು.
ನಾ ಇದ್ದಿದ್ದು ಹೇಳ್ತೇನೆ ರೀ.
ಅದನ್ನ ಹೇಳ, ಬಡವಡ ಏನಾಗೈತಿ ಏನಿಲ್ಲ ಅಂತಂದ.
ನಾ ಕೊಂದಿಲ್ರಿ, ನಾನು ಕೊಂದಿಲ್ಲ. ಏನಂತ ಹೇಳ್ಬೇಕ್ರಿ ನಾನು? ನಾ ಕರಿಯನ ಕೊಂದಿಲ್ರಿ ಸರ, ನಾ ಕರಿಯನ ನನಗೆ ಇದಕ್ಕೆ ಏನು ಏನು ಸಂಬಂಧ ಇಲ್ಲ.
ಅಲ್ಲಿ ಏನಾಗಿದೆ ಅದನ್ನ ಹೇಳು.
ಅಲ್ಲಿ ನಡೆದಿದ್ದ ಘಟನೆ ನಾನು ಊರಾಗ ಇಲ್ರಿ ಸರ.
ಅಂದ್ರೆ ಐವತ್ತು ಕೊಲೆ ಮಾಡಿಬಿಟ್ಟನ, ಕೊಲೆ ಮಾಡಿಬಿಟ್ಟನ ಹೇಳ, ಬಾಯ್ ಬಿಡ.
ಇಲ್ರಿ ಸರ, ನೀವು ಬೇಕಾದಷ್ಟು ನಾನು ನೋಡಿದ್ರೆ ನಾ ಏನು ನಾ ಸತ್ಯನ ಹೇಳ್ತೇನೆ ರೀ. ನನ್ನ ಮಗನ ಕೊಲೆಗೂ ನನಗೇನು ಸಂಬಂಧ ಇಲ್ರಿ ಸರ.
ಮತ್ತೆ ಇನ್ಯಾರು ಮಾಡಿದ್ರ?
ಏನೈತಿ ನನಗೆ ಒಂದು ತಿಳಿದಂಗೆ ಆಗೈತಿ ರೀ.
ಎಲ್ಲಪ್ಪ ಎಲ್ಲಪ್ಪ, ನಿನ್ನ ಮನಸ್ಸೊಳಗಿದ್ದಿದ್ದನ್ನ ನಿಮ್ಮ ಹೆಂಡತಿ ಮಕ್ಕಳ ಸಂಬಂಧ, ನಿನ್ನ ಮಗನ ಸಂಬಂಧ, ನಿನ್ನ ಹೆಂಡತಿ ಸಂಬಂಧ ಇದ್ದಿದ್ದು ಇದ್ದಂಗ ಹೇಳು. ನೋಡಿಲ್ಲಪ್ಪ, ನಿನಗೆ ಯಾರ್ದರ ಮೇಲೆ ಅನುಮಾನ ಇದ್ರ, ಡೌಟ್ ಇದ್ರ ಈಗ ಹೇಳಿ ಕ್ಲಿಯರ್ ಮಾಡ್ಕೊಂಬಿಡು. ಇಲ್ಲ ಅಂತಂದ್ರ ನಿನಗೆ ಉಳಿಸೋರು ಯಾರು ಹೇಳ್ಬಿಡ ಎಲ್ಲಪ್ಪ. ಇಲ್ಲ ಅಂದ್ರೆ ನೋಡ, ನೀನು ಭಾಳ ಸುಳಿ ಒಳಗೆ ಸಿಕ್ಕೋತಿ. ಹೇಳ್ಬಿಡ, ಯಾರ್ದರ ಮೇಲೆ ಅನುಮಾನ ಐತನ ಹೇಳಿ ನೋಡೋಣ.
ಜ ಜಗ್ಗರಿ
ಯಾ
ಹ್ಞೂ ಯಾವ ಜಗ್ಗ?
ಅವ ನಮ್ಮ ಊರಾಗ ನಮ್ಮ ಗೆಳೆಯರಿ ಜಗ್ಗಣ್ಣವ, ಅವನು ನನ್ನ ಮಗನ ಕೊಂದನ್ರಿ ಸರ್.
ಹಾಂ,
ಅವನ ಎದಕ್ಕೆ ಸಾಯಿಸ್ತಾನ?
ಅಂದ್ರೆ ನನ್ನ ಹೆಂಡತಿಗೆ ಅವಾಗ ಸಂಬಂಧ ಇತ್ರಿ.
ಏನು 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 ಸಂಬಂಧ?
ಜಗ್ಗಗೆ ನನ್ನ ಹೆಂಡತಿಗೆ ಸಂಬಂಧ ಇತ್ರಿ.
ಏ, ಒಬ್ಬರ ಮೇಲೆ ಇದು ಮಾಡ್ತೀನಿ ನೀನು? ಹಾ,
ಜಗ್ಗ ಯಾರಮ್ಮ?
ನಮ್ಮ ಗೆಳೆಯರಿ ಸರ್, ನಮ್ಮ ಊರಾಗ ಇರ್ತಾನ್ರಿ.
ಎಲ್ಲಿರ್ತಾನೆ?
ಹೇಳ್ರಿ ಸರ್,
ಖರೆ ಹೇಳು
ಏನಾಗೈತೆ ಕರೆ ಹೇಳ.
ಖರೇನ ಹೇಳ್ತೀನಿ ರೀ. ನನ್ನ ಹೆಂಡತಿಗೆ ನಾನು ಕಾಲು ಬಿದ್ದು ಹೇಳಿದೀನಿ ರೀ, ಇದು ಸರಿ ಆಗಂಗಿಲ್ಲ, ಬೇಡ ಬಿಟ್ಟು ಬಿಡು ಅಂತ ಎಷ್ಟು ಹೇಳಿದ್ರಿ.
ಹಾ,
ಆಕೆ ನನ್ನ ಮಾತು ಕೇಳಿಲ್ರಿ ಸರ್. ಅದಕ್ಕೆ ನಮ್ಮ ಮನೆಯಾಗಿರೋದು ಬೇಡ ಅಂತೇಳಿ ಮನೆ ಬಿಟ್ಟು ಹೊರಗೆ ಬಂದ್ರಿ ಸರ. ಅಲ್ಲಿ ಹೋಗಿಂದ ನಡೆದಿದ್ದು ಇಷ್ಟ ರೀ ಸರ. ಮತ್ತೆ ಅದು ನನಗೆ ಗೊತ್ತಿಲ್ರಿಪ್ಪ, ಮತ್ತೆ ಅದು ಗೊತ್ತಿಲ್ಲ.
ಇಲ್ಲೋಡ, ಸ್ವಲ್ಪ ಇದ್ರೊಳಗೆ ಹೆಚ್ಚು ಕಡಿಮೆ ಆತಂತಂದ್ರೆ ಮತ್ತೆ ಸುಟ್ಟು ಸುಟ್ಟು ಬಿಡ್ತೇವೆ ನಾನಿನ್ನ.
ಏನು ಸುಳ್ಳು ಹೇಳಂಗಿಲ್ರಿ.
ಹಾ,
ಅರುಣ್ ಕುಮಾರ್, ಅವ್ನು ಹೊರಗಡೆ ಕಳಿಸು.
ಸರಿ ಸರಿ.
ಪ್ರಶಾಂತ್ ಕೂತ್ಕೊಳ್ಳಿ. ಇನ್ವೆಸ್ಟಿಗೇಷನ್ ನೀವು ಹೋಗಿದ್ರಲ್ಲ, ಸೊ ಜಗ್ಗನ್ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರ?
ಹೌದು ಸರ್, ಹೋಗಿದ್ದೆ.
ಸರ್. ಆ ಜಗ್ಗನ್ ಬಗ್ಗೆ ಯಾವ ವಿಷಯನೇ ಐತಿಲ್ರಿ.
ಹಾಂ.
ಅವರು ಮನೆಗೆ ಹೋದಾಗ ಆ ಅವನ ಹೆಂಡತಿ ನನ್ನ ಗಂಡನ ಕೊಲೆ ಮಾಡಿದಾನ, ನನ್ನ ಕೊಂಡಾನ ಕೊಲೆ ಮಾಡಿದಾನ ಅಂತೇಳಿ ಓವರ್ ಆ್ಯಕ್ಟಿಂಗ್ ಮಾಡಿ ಮಾಡಿ ಹೇಳ್ತಾ ಇದ್ಲು.
ಹ್ಞೂ
ನನ್ನ ಗಂಡನ ಕೊಂದಿದ್ದಾನ ನನ್ನ ಮಗನಿಗೆ ಅಂಥೇಳಿ ಹೇಳ್ತಾ ಇದ್ಲು ಸರ್.
ಹ್ಞೂ
ನಮಗಂತೂ ಆಕಿ ಮೇಲೆ ಡೌಟು ಸರ್.
ಬನ್ನಿ ಕೂತ್ಕೊಳ್ಳಿ. ನಾಳೆ ನೀವು ಆ ಊರಿಗೆ ಹೋಗ್ಬಿಟ್ಟು.
ನೋಡಪ್ಪ, ಕಾಲ ಕೆಟ್ಟೋಗೈತಿ, ಒಳ್ಳೆಯವ್ರಿಗೆ ಕಾಲಿಲ್ಲ ಈಗ. ಅಲ್ಲ, ಆ ನಮ್ಮ ಎಲ್ಲಪ್ಪ ಏನು ತಪ್ಪು ಮಾಡ್ಯಾನ ಹೇಳ? ಅವನು ಹಿಡ್ಕೊಂಡು ಜೈಲಿಗೆ ಹಾಕ್ಯಾರ.
ಹೌದು ಬಿಡೋ ಮಾರ, ನೀ ಹೇಳೋದು ಕರೆನೇ ಐತಿ. ಎಲ್ಲ ಮಾಡ್ದಕ್ಕೆ ನೋಡ ಮನ್ಯಾಗದ ಇದು ಪಾಪ ಏನು ತಪ್ಪು ಮಾಡಂತದನ್ನ ತೊಗೊಂಡೋಗಿ ಹಿಡ್ಕೊಂಡೋಗಿ ಜೈಲಿಗೆ ಹಾಕ್ಯಾರ. ಏನು ಮಾಡೋದು, ಒಳ್ಳೆಯವ್ರ ಕಾಲನ ಇಲ್ಲ ಮರ. ಈಗ ಕೆಟ್ಟಾರ ಏನದಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಕಾಲು ಇರುವುದಿಲ್ಲ.
ಇನ್ನು ಹೆಂಗೆ ಬಾಳೆ ಮಾಡ್ತಾಳೆ ಮಾಡ್ಲಿಕ್ಕೆ?
ಫಕೀರನ ಇಂಥವ್ರಿಗೆ ಬಾಳೆ ಮಾಡೋದು ಇನ್ನು ಭಾಳ ಹಗರು ಮರ. ಮೊದ್ಲು ನೋಡಿದ್ರೆ ಒಂದ ಮನೆ ಹಾಳು ಮಾಡ್ತಿದ, ಈಗ ಓಣಿ ಊರು ಎಲ್ಲಾನು ಹಾಳು ಮಾಡ್ತಾಳಕ್ಕೆ. ಆಕೆಗೆ ಇನ್ನು ಟೆನ್ಷನ್ ತಗೊಳಂಗಿಲ್ಲ ಆಕೆ.
ನಾನು ರಗಡ್ ಬುದ್ಧಿ ಹೇಳೇನಿ, ಒಂದ ಎರಡ ತಿದ್ದಿ ತೀಡಿದ್ರು ನಮಗೆಲ್ಲ ಏನು ಬಗ್ಲಿಲ್ಲ ಬಿಡಕ್ಕೆ.
ಏ ಬಗ್ಗು ಹೆಣ್ಣು ಅದ ಫಕೀರನ, ನಿನಗೂ ಗೊತ್ತೈತಿ. ಹಂಗಾಗಿ ಗಂಡನ ಜೈಲಿಗೆ ಹಾಕಿಸಿ ಈ ನಮ್ಮನೆ ಎಲ್ಲಾರು ಹೊಡ್ಕೊಂತ ಅಡ್ಡಾಡಕತ್ತಾಳಕಿ.
ನಾನು ಬೇರೆದವ್ರಾಗಿದ್ರೆ ಇಷ್ಟು ಬುದ್ಧಿ ಹೇಳ್ತಿದ್ದಿಲ್ಲನಪ್ಪ, ಅಗದಿ ಚಡ್ಡಿ ದೋಸ್ತವ ಅಂತೇಳಿ ಬುದ್ಧಿ ಹೇಳಿ ಹೇಳಿದೆ.
ಹ್ಞೂ
ನನ್ನ ಮಾತಿಗೆ ಏನು ಕಿಮ್ಮತ್ತು ಕೊಡ್ಲಿಲ್ಲಕಿ, ಮನೆಗೂ ಮಾಡಿಟ್ಲೋಡಲ್ಲಿ ಯಾರಿಗೂ ಬೊಗ್ಗು ಹೆಣ ಅಲ್ಲದು.
ಡಿ ಸಿ ಹತ್ತಿ ಜೈದರ್ ಹತ್ತಿ ಐತೇನ್ರಿ?
ಹೌದು ಬಿಡಪ್ಪ, ನೀ ಹೇಳುದು ಕರೆನೇ ಐತಿ.
ಡಿ ಸಿ ಹತ್ತಿ ಜೈದರ್ ಹತ್ತಿ ಐತೇನ್ರಿ?
ಏನು ಮಾಡ್ತ
ಡಿ ಸಿ ಹತ್ತಿ ಜೈದರ್ ಹತ್ತಿ ಐತೇನ್ರಿ?
ಮನೆಗೆ ಜೈಲಿಗೆ ನನ್ನ ಮಾತಿಗೇನು
ಬಿಡಪ್ಪ ಮಾರ.
ಹಗರ್ಲಿಲ್ಲ.
ಏನ್ ತೊಗೊಂತೀರಪ್ಪ?
ಡಿ ಸಿ ಹತ್ತಿ ಜೈದರ್ ಹತ್ತಿ ಐತೇನ್ರಿ?
ನಮ್ದು ನಮಗಾಗೈತಿ, ಇವಂದು ಇವಂಗಾಗೈತಿ, ನಡಿಯತ್ತ.
ಈ ಹಗರ್ ತೀರು ಮಾರ, ಇಲ್ಲೇ ಅದೇವು ಕೇಳ್ತತಿ.
ಜಿ
ಅಪ್ಪ ಒದರಿ ಒದರಿ ನಾವು ಹಿಂಗೆ ರೂಢಿ ಆಗ್ಬಿಟ್ಟೈತಿ ನೋಡ.
ಹ್ಞೂ ಬಾ.
ನಮ್ಮ ಚಿಂತೆ ನಮಗೆ, ಇವನ್ ಚಿಂತೆ ಇವಂಗ.
ಹ್ಞೂ
ಜೈದಾರ್ ಹತ್ತಿ ಆ
ಹತ್ತಿ ಯಾರು ಹಾಕಿ ಅಲ್ಪ ಈಗ.
ಹ್ಞೂ
ಏನಿದ್ರು ಬರೀ ಸೋಯಾಬಾನ ಉದ್ದನು ಗೊತ್ತೈತ್ನ, ಗೊಂಜಾಳ ಅವನ್ನ ಹಾಕಾತಾರೆ.
ಹಾಂ, ಅಯ್ಯೋ ಉದ್ದರ್ ಇಲ್ಲಿ ಹಿಡ್ದಾರ ಬಿಡಾಕರೆ.
ಹ್ಞೂ
ಹತ್ತಿ ಮಾಡ್ಕೊಂತ ಊರು ತುಂಬ ಅಡ್ಡಾಡ್ತಾನೆ. ಊರಾಗ ಯಾರ ಬುದ್ಧಿ ಹೇಳಿದ್ರು ಕೇಳೋದಿಲ್ಲ ಅವ.
ಅಂದಂಗೆ ಇದ್ರೊಳಗೆ ಆಕಿ ಗಂಡಂದ ಏನ ಕೈವಾಡ ಇದ್ದಂಗಿಲ್ಲ.
ಏ ಏನಿಲ್ಲ ಬಿಟ್ರೆ ಪಾಪ ಅಮಾಯಕ್ ಮನುಷ್ಯ ಅವ.
ಮತ್ತು ಯಾರು ಕೈವಾಡ ಇರ್ಬೇಕಂತೀವಿ
ಮುಂದೆ ಜಗ್ಗಂದ್ ಇರ್ಬೇಕು.
ಅಂದ್ರೆ ಆಕಿ ಏನು ಇಟ್ಕೊಂಡ ನಾವ ಆಕಿ ಮಗ. ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಅವನ ಮಾಡಿದ್ದು.
ಯಪ್ಪ ಹಂಗಾರೆ ನಾ ಬರ್ತೀನಪ್ಪ. ಯಪ್ಪ ಡಿ ಸಿ ಹತ್ತಿ ಜಯದರ ಹತ್ತಿ ಕೊಡೋದೈತೇನ್ರಿ?
ಹಾ ಬರತ್ತು ಬಿಡಪ್ಪ.
ಸರ್, ಇದು ಕಾಲ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಕ್ಕೆ ಹೇಳಿದ್ರಲ್ಲ, ಸೊ ಅದ್ರ ರಿಪೋರ್ಟ್ ಬಂದಿದೆ.
ಹ್ಞೂ ಓ ಬಂತಾ?
ಸೊ ಅದ್ರ ಪ್ರಕಾರ ನಮಗೆ ನಮಗೆ ಡೌಟ್ ಬರ್ತಿರೋದು ಏನಂತಂದರೆ, ಇವಳು ಅವನ ಹುಡುಗನ ತಾಯಿ ನಿನ್ನೆ ನಮಗೆ ಮೊಬೈಲ್ಸ್ ಎಲ್ಲ ಕೊಟ್ಟಿದ್ದಲ್ಲ, ಆ ಸಿಮ್ಮು ಮೂರು ತಿಂಗಳ ಹಿಂದೆನೇ ಸ್ವಿಚ್ ಆಫ್ ಆಗಿದೆ.
ಹ್ಞೂ ಎಸ್.
ಸೊ ಅದು ನಿನ್ನೆ ಜಸ್ಟ್ ಸ್ಟಾರ್ಟ್ ಆಗಿದೆ ಸಿಮ್.
ಓಕೆ.
ಬಟ್ ಆಮೇಲೆ ಏನಂತಂದರೆ ಮಗಂದು ಮತ್ತು ತಂದೆದು ಕಾಲ್ ರೆಕಾರ್ಡ್ಸ್ ಎಲ್ಲ ಚೆಕ್ ಮಾಡಿದರೆ ಸೊ ಆ ಥರ ಏನೂ ಕಂಡು ಬಂದಿಲ್ಲ.
ಹ್ಞೂ ಹ್ಞೂ
ಲೈಕ್ ಜಗಳ ಮಾಡೋ ಥರ ಆಗಲಿ ಇದಾಗಲಿ ಏನೂ ಕಂಡು ಬಂದಿಲ್ಲ. ಬಟ್ ಏನಂತಂದರೆ ನಮಗೆ ತಂದೆ ಮತ್ತು ಮಗಂದು ತಾಯಿ ಕಾಲ್ ಹೋಗಿದ್ದು ಯಾವುದೂ ಡೀಟೇಲ್ಸ್ ಇಲ್ಲ.
ಎಸ್.
ಸೊ ತಾಯಿ ಕೊಟ್ಟಿರೋ ಸಿಮ್ಮು ನಿನ್ನೆನೇ ಸ್ಟಾರ್ಟ್ ಆಗಿದೆ.
ಓಕೆ.
ಸೊ ನನಗೆ ಯಾಕೋ ತಾಯಿ ಮೇಲೆ ಡೌಟ್ ಬರ್ತಿದೆ ಸರ್.
ಹೌದಾ?
ಅದ್ರ ರಿಪೋರ್ಟ್ಸ್ ಎಲ್ಲ ಇಲ್ಲಿದೆ ನೋಡಿ
ಓಕೆ.
ಸರ್, ನಿನ್ನೆ ಎಲ್ಲಪ್ಪ ಬಾಯ್ಬಿಟ್ಟಿರೋ ಪ್ರಕಾರ ಜಗ್ಗನಿಗೂ ಜಗ್ಗನಿಗೂ ಮತ್ತು ಅವನ ಹೆಂಡತಿಗೂ ಸಂಬಂಧ ಇದೆ ಅಂತ ಹೇಳಿದೆ.
ಹ್ಞೂ
ಸೊ ಅದ್ರ ಕಾಲ್ ಡೀಟೇಲ್ಸ್ ಎಲ್ಲ ಸರ್ ಕಲೆಕ್ಟ್ ಮಾಡಿದೀವಿ ನಾವು.
ಹ್ಞೂ
ಸೊ ಇದರಲ್ಲಿ ಸರ್ ಅವಳು ಅವಳು ಯೂಸ್ ಮಾಡೋಂಥ ನಂಬರ್ ಬಿಟ್ಟು ಬೇರೆ ನಂಬರ್ನ ಕೊಟ್ಟಿದ್ದಾಳೆ ನಮಗೆ.
ಹ್ಞೂ
ಸೊ ಇದರಲ್ಲಿ ನೋಡಿದ್ರೆ ತುಂಬ ಸಲ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸು ಚಾಟ್ ಎಲ್ಲ ಇದೆ ಇದರಲ್ಲಿ, ಅದೆಲ್ಲ ಡೀಟೇಲ್ಸು ಕಲೆಕ್ಟ್ ಮಾಡಿದ್ವಿ ಸರ್.
ಸೊ ಹಾಗಾದರೆ ಜಗ್ಗನಿಗೂ ಮತ್ತು ಎಲ್ಲಪ್ಪನ ಹೆಂಡತಿಗೂ ಏನೋ ಕನೆಕ್ಷನ್ ಇದೆ ಅನ್ನುವಂಥ ಒಂದು ಭಾವನೆ ಇದೆ.
ಹೌದು ಸರ್, ಅದು ಡೌಟ್ ಸರ್ ನಮಗೆಲ್ಲರಿಗೂ.
ಓಕೆ, ಈಗ ಅರುಣ್ ಕುಮಾರ್ ಅವ್ರು ಬರಲಿ, ಬಂದ ನಂತರ ಅವ್ರೇನು ಡೀಟೇಲ್ಸ್ ಕೊಡ್ತಾರೋ ಅದನ್ನು ಅದರ ನಂತರದಲ್ಲಿ ಒಂದು ಕೇಸನ್ನು ಮುಂದುವರ್ಸೋಣ.
ಹಾಂ sir, okay sir, okay sir.
ಓಕೆನಾ? Investigation ಎಲ್ಲಿವರೆಗೂ ಬಂತು
ಸರ್? ಇನ್ಕ್ವೈರಿ ಮಾಡಿದ ಪ್ರಕಾರ ನಮಗೆ ಜಗ್ಗ ಅಂತ ಏನಿದಾನಲ್ರಿ, ಅವನ ಮೇಲೆ ಪೂರ ಡೌಟ್ ಇದೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಪೂರ ಪೂರ ಪಕ್ಕ ಮಾಹಿತಿ ಪ್ರಕಾರ ಅವನೇ ಕೊಲೆಗಾರ ಅಂತ ಮಾಹಿತಿ ಬರ್ತಾಯಿದೆ ಸರ್.
ಹ್ಞೂ
ಊರಲ್ಲೆಲ್ಲ ವಿಚಾರಿಸಿದ್ರೆ ಎಲ್ಲ ಬರೀ ಈಗ ನಾವು ಏನೇ ರಿಪೋರ್ಟ್ ನೋಡಿದ್ರೆ ಜಗ್ಗನ ಅಂತ ತೋರಿಸ್ತಾ ಇದೆ ಸರ್.
ಸೊ ಈ ಕೇಸಲ್ಲಿ ಮಾತ್ರ ಜಗ್ಗನೇ ಅಪರಾಧಿ ಅಂತ.
ಹೌದು ಸರ್.
ಪ್ರಶಾಂತ್, ನಿಮ್ಮ ಅಭಿಪ್ರಾಯ ಏನು?
ಸರ್. ನನಗೂ ಅವ್ರ ಮೇಲೆ ಡೌಟ್ ಬರ್ತಿದೆ ಸರ್. ಯಾಕಂದ್ರೆ ನಾವು ಫೋನ್ ಕೇಳಿದಾಗ ಸಡನ್ನಾಗಿ ಕೊಟ್ಬಿಡ್ಲು, ಬಟ್ ಆದರೂ ಅವಳೇನು ಮಾಡಿದಾಳೆ, ಸೊ ಅದೇ ಸಿಮ್ಮನ್ನು ತೆಗೆದು ಬೇರೆ ಒಂದೊಂದು ಸಿಮ್ ಹಾಕೊಟ್ಟು ಡಿಪಾರ್ಟ್ಮೆಂಟಿಗೆ ಮೋಸ ಮಾಡಿದ್ಲು. ಸೊ ಅದನ್ನೆಲ್ಲ ನಾವು ಚೆಕ್ ಮಾಡಿದರೆ ಪಕ್ಕ ಅವಳದೇ ಡೌಟ್ ಅಂತ ನಮಗೆ ಬರ್ತಿದೆ ಸರ್.
ಎಸ್. ಶ್ರೀಕಾಂತ್, ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಏನಾದರೂ ಬಲವಾದ ಸಾಕ್ಷಿ ಇದೆಯಾ?
ಸರ್, ನಾನು ಕಾಲ್ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ. ಸೊ ಈ ಕಾಲ್ ಡೀಟೇಲ್ಸ್ ಪ್ರಕಾರ ನೋಡಬೇಕಾದ್ರೆ ಸೊ ಅವರಿಬ್ಬರ ಮಧ್ಯೆ ತುಂಬ ಕಾಂಟ್ಯಾಕ್ಟ್ ಇದೆ ಸರ್. ಚಾಟ್ಸ್ ಎಲ್ಲ ಮಾಡಿದ್ದಾರೆ, ಕಾಲ್ ರೆಕಾರ್ಡ್ಸ್ ಎಲ್ಲ ನಮಗೆ ಟ್ರೇಸಬಲ್ ಆಗಿದೆ. ಸೊ ಅದ್ರ ಕೊಲೆಗೆ ಸಂಬಂಧಪಟ್ಟಂಥ ಮಾತುಕತೆ ಎಲ್ಲ ನಡೆದೋಗಿದೆ ಸರ್. ಸೊ ಹಂಗಾಗಿ ಅವರಿಬ್ಬರೇ ಕೊಲೆ ಆರೋಪಿ ಅಂತ ಹೇಳ್ತೀನಿ ಸರ್.
ಈಗ ನೀವು ಹೇಳೋ ಪ್ರಕಾರ ಇವರಿಬ್ಬರೇ ನೇರವಾದ ಅಪರಾಧಿಗಳು ಅಂತೂ.
ಹೌದು ಸರ್.
ಓಕೆ ಅರುಣ್ ಕುಮಾರ್, ಇನ್ನು ತಡ ಮಾಡೋದು ಬೇಡ. ಆ ಬೋಳಿ ಮಗನ ಆ ಮಳ್ಳಿನ ಇಬ್ಬರು ಇವತ್ತು ಎಳ್ಕೊಂಬನ್ನಿ.
ಸರಿ ಸರ್.
ಸರಿ ಶ್ರೀಕಾಂತ್, ನೀವು ಹೋಗಿ ಅವ್ರ ಜೊತೆಗೆ.
ಓಕೆ.
ನೋಡ್ರಿ ಸರ್, ಎಂತೆಂಥ ಜನ ಇದ್ದಾರೆ. ನಮ್ಮ ಈ ಡಿಪಾರ್ಟ್ಮೆಂಟಿಗೆ ನಾವೇ ಎಷ್ಟು ಇಂಟೆಲಿಜೆನ್ಸ್ ಅಂದ್ರೆ ನಮ್ಮನ್ನೇ ಮರಳು ಮಾಡಿ ಇಂಥ ಕೆಲಸ ಮಾಡ್ತಾರೆ ನೋಡ್ರಿ.
ಇಲ್ಲಿ ಈಗ ಇಲ್ಲಿ ತೋರಿಸ್ತೀನಿ ಏನು ಅನ್ನೋದನ್ನ ತೋರಿಸ್ತೀನಿ ಅವ್ರಿಗೆ.
ಬಿಡಬಾರ್ದು ಸರ್ ಅವ್ರನ್ನ.
ಪೊಲೀಸರಿಗೆ ಬಂದಿದ್ರಂತ ಏನು ನ್ಯೂಸ್ ಗೊತ್ತಾತ?
ಇಲ್ಲ, ಏನು ಗೊತ್ತಾಗಲಿಲ್ಲ.
ಮತ್ತು ನಿನ್ನ ಫೋನ್ ಬೇರೆ ಹೋದಾರಂತಲ್ಲ, ನಂಬರ್ ಇತ್ತಲ್ಲ ಅದ್ರಾಗ.
ನನ್ನ ಫೋನ್ ಒಗ್ದಿದ್ದಾರೆ, ತೊಗೊಂಡೋಗಿದ್ದಾರೆ. ನನ್ನ ಸಿಮ್ ತೆಗೆದೆ ಡೂಪ್ಲಿಕೇಟ್ ಸಿಮ್ ಹಾಕಿನ ಅದ್ರಾಗ.
ಹೌದಾ?
ಹ್ಞೂ
ಕೊಟ್ಟೆ. ನಿನ್ನ ಗಂಡ ಏನ್ರ ಸ್ಟೇಷನ್ ಬಾಯ್ ಬಿಟ್ಟಂತ?
ಇಲ್ಲ, ನನಗೆ ಗೊತ್ತಿಲ್ಲ. ನಾನು ಸ್ಟೇಷನ್ ಕಡೆ ಹೋಗೇ ಇಲ್ಲ. ಮತ್ತು ಅಲ್ಲಿಗೆ ಹೋದ್ರೆ ಡೌಟ್ ಬರ್ತೈತಂತ ನಾನು ಕಡೆ ಹೋಗೇ ಇಲ್ಲ.
ಒಂದೆಳೆ ಬಾಯಿ ಬಿಟ್ಗಿಟ್ರೆ
ಬಿಡೋದಿಲ್ಲ, ಯಾಕಂದ್ರೆ ಅವ್ನಿಗೆ ಪೊಲೀಸರು ಚೆನ್ನಾಗಿ ಬೆಂಡೆ ತಕತ್ತಾರೆ.
ಹೌದಾ?
ಹ್ಞೂ
ಛೇ,
ಇಷ್ಟಕ್ಕೆ ಕೇಸ್ ಮುಗೀತಂತ ತಿಳ್ಕೊಬೇಡ. ಯಾವ ಸಮಯದಲ್ಲಾದರೂ ಏನಾದರೂ ಆಗ್ಬೋದು. ಏನಾದರೂ ಆಗಲಿ ವಕೀಲರಿಗೆ ಹೇಳಿಟ್ಟಿಡು.
ಅದ್ರ ಬಗ್ಗೆ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆಲ್ರೆಡಿ ಬಿಟ್ಟು ವಕೀಲರ ಕಡೆ ಮಾತಾಡಿ ಅಡ್ವಾನ್ಸ್ ಕೊಟ್ಟ ಬಂದನಿ. ನಮ್ಮ ವಿರುದ್ಧವಾಗಿ ಯಾರೂ ಸಾಕ್ಷಿ ಹೇಳೋಂಗಿಲ್ಲ. ಹೇಳಿದರೂ ಮುಂದೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ.
ಯಪ್ಪ, ಹೆಂಗಾದರೂ ಆಗಿ ಈ ಕೇಸಿಂದ ಬಚಾವಾಗೋದು ಫಸ್ಟ್. ಇಲ್ಲಾಂದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗಿರೋದಿಲ್ಲ.
ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ನಾವು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಸಹಕರಿಸಿ ಹಾಗೂ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.